ಗದಗ ಜಿಲ್ಲೆಯ ಸಂರಕ್ಷಣೆ ವಿಕಲಚೇತನರ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ವಾರ್ಷಿಕೋತ್ಸವ ಕಾರ್ಯಕ್ರಮ. ಡೀಲ್ ಫೌಂಡೇಶನ್ ಸಂಸ್ಥೆಯು ಗದಗ ಜಿಲ್ಲೆಯಲ್ಲಿ ವಿಕಲಚೇತನರು ಮತ್ತು ಮಹಿಳಾ ಕುಟುಂಬಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಗದಗ ಜಿಲ್ಲಾದಲ್ಲಿ ಸಂರಕ್ಷಣೆ ವಿಕಲಚೇತನರ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ರಚನೆ ಮಾಡಿದ್ದು, ಇದು ಒಂದು ವರ್ಷದಿಂದ ಗದಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇದು 13 ಜನ ಆಡಳಿತ ಮಂಡಳಿ ಹೊಂದಿದ್ದು, ವಿಕಲಚೇತನರ ಸಬಲೀಕರಣಕ್ಕಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಸುಮಾರು 500 ವಿಕಲಚೇತನ ಷೇರು ಸದಸ್ಯರನ್ನ ಹೊಂದಿರುತ್ತದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿಗೊಳಿಸಲು ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಜೊತೆಗೆ ನಿನ್ನೆ ಗದಗ್ ಸಂರಕ್ಷಣೆ ಕೋ ಆಪರೇಟಿವ್ ಕಚೇರಿಯಲ್ಲಿ ನಿರ್ದೇಶಕರಾದ ಮತ್ತು ಹಿರಿಯ ಶ್ರೀ ಚಂದ್ರಮ್ಮ, ಗ್ರಾಮ ಪುರೋಹಿತ್ ಹಾಗೂ ಮಂಡಳಿಯ ಎಲ್ಲ ಸದಸ್ಯರು ಸೇರಿ ಕೇಕ್ ಕಟ್ ಮಾಡುವುದರ ಮೂಲಕ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಆಚರಿಸಲಾಯಿತು. ಹಾಗೂ ಸಂರಕ್ಷಣೆ ವಿಕಲಚೇತನರ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಶರಣಪ್ಪ ಹಾದಿಮನಿ ಹಾಗೂ ಉಪಾಧ್ಯಕ್ಷರಾದ ವಿಜಯನಗೌಡ ಪಾಟೀಲ್ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಾದ ಉಮಾ ಅ ಚೀಲ್ಗೌಡ್ ಇವರಿಗೆ ನಿರ್ದೇಶಕ ಮಂಡಳಿಯಿಂದ ಸನ್ಮಾನ ಮಾಡಲಾಯಿತು. ನಂತರ ಡೀಲ್ ಫೌಂಡೇಶನ್ ಸಂಸ್ಥೆಯ ತರಬೇತಿ ಸಂಯೋಜಕರಾದ ಶಿವಕುಮಾರ್ ಶಿರೋಳ್ ಇವರು ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ವರದಿ HVET Kanaka TV, Gajendragada.
Pranav ಅವ್ರೆ, ಎರಡು ಹೆಸರು? ಆಯ್ತು.
ಕೈ ಇಟ್ಟು ನೀವು.
ಆಯ್ತು ಆಯ್ತು. ಎಲ್ಲರಿಗೂ ವಿಶ್ವ ವಿಕಲಚೇತನ ದಿನಾಚರಣೆ ಶುಭಾಶಯಗಳು.